ರೋಡಲ್ಲಿ ಬರೀ ಹೆಂಗಸುಗಳೇ ಸಿಗ್ತಾವ್ರಲ್ಲ ಗುರು ನಂಗೆ ರಾಚಾರಕ್ಕೆ ಇವತ್ತು. ಈ ಅಕ್ಕ ಆಗ್ಲಿಂದ ರೈಟ್ ಲೆಫ್ಟ್ ಆಟಾಡ್ತೈತೆ.
ತಪ್ಪು ನಿಂದಲ್ಲಮ್ಮ, ದೇವ್ರದು. ಸುಂದರವಾದ ರೂಪ ಕೊಟ್ಟ, ತಲೆಯಲ್ಲಿ ಸೆಗಣಿ ಇಟ್ಟ.
ಅಯ್ಯೋ ರಾಮ, ಇವತ್ತೇನಾದ್ರು ಹೆಂಗಸರ ಗಂಡಾಂತರ ಇದೆ ಅಂತ ಇದೆಯಾ ನನಗೆ? ಬಹಳ ಹುಷಾರಾಗಿರ್ಬೇಕು.
ಏನಂತೀರ?
ಏ ಅಕ್ಕ!
ಮೇಡಮ್ ಅನ್ನು. Call me madam, call me call me ma'am, madam.
ಅಕ್ಕ ಅನ್ಬೇಕು. Call me ma'am.
ಹ್ಮ್.
ಅಷ್ಟೇ ಅಕ್ಕ.
ಅಯ್ಯೋ ಅಯ್ಯೋ, ಯಕ್ಕ ಅಂತ ಗಾಬರಿ ಮಾಡಿದ್ಲಲ್ಲಪ್ಪ.
ಹೆಂಗೆ ನಾವು?
ಈ ಏರಿಯಾದಲ್ಲಿ ಯಾರ್ಯಾರು ಗ- ಹೆಣ್ಮಕ್ಳು ನೋಡ್ತಾ ಇದ್ದಾರೆ, ನಿಮ್ದು ಅಮ್ಮಯ್ಯ, ಸಮಾಧಾನವಾಗಿ ಹೋಗಿ ಸಮಾಧಾನ ಬನ್ನಿ. ರೋಡಲ್ಲಿ ಆ ಕಡೆ ಈ ಕಡೆ ನೋಡಿ, ಬಡಪಾಯಿಗಳು ಓಡಾಡಿರ್ತೀವಿ, ಗಾಬರಿ ಮಾಡಬೇಡಿ. ನಮಗೆ ತಡ್ಕೊಳಕ್ ಆಯ್ತಾ ಇಲ್ಲ. ಆಗ್ಲಿಂದ ಹೆಚ್ಚು ಕಮ್ಮಿ ಏಳೆಂಟು ಜನ ನಮಗೆ ಗಾಬರಿ ಇಡಿಸ್ಬಿಟ್ಟಿದ್ದೀರಿ.
ಅಯ್ಯೋ ರಾಮ, ಯಾರೇ ಇವನು?
I am God, God is great.
ಇಷ್ಟೇ.